ಬಹಳ ಸ್ಟೈಲಿಶ್ ಲುಕ್ ನಲ್ಲಿ ಕಿಕ್ ಕೊಡ್ತಾ ಇದೆ ಈ ಡೆವಿಲ್ ಟ್ರೈಲರ್. ರಾಜ್ಯಾದ್ಯಂತ darshan devil trailer launch ಆಗಿದೆ. ಸಿಕ್ಕಾಪಟ್ಟೆ ರಿಚ್ ಲುಕ್ ಇದೆ ಡೆವಿಲ್ ಟ್ರೈಲರ್. ಆ ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬರ್ತಾ ಇದ್ದೀನಿ ಚಿನ್ನ. ಹೆಂಗ್ ಸಿಂಕ್ ಆಗ್ತಾ ಇದೆ ನೋಡಿ ದರ್ಶನ್ ಅಭಿಮಾನಿಗಳಿಗೆ ಈ ಡೈಲಾಗ್. ಸೂರ್ಯನಿಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ, ನಾನು ಬರ್ತಾ ಇದ್ದೀನಿ ಚಿನ್ನ ಅನ್ನುವ ಡೈಲಾಗ್ ಮಾತ್ರ ಸಖತ್ ಕ್ಲಾಸ್ ಆಗಿದೆ. ಕ್ಷಣಕ್ಕೊಂದು ಬಣ್ಣ, ಗಳಿಗೆಗೊಂದು ವೇಷಧಾರಿಯಾಗಿ ಡೆವಿಲ್ ಕಂಗೊಳಿಸ್ತಾ ಇದ್ದಾರೆ. ಹಲವು ಶೇಡ್ಸ್ ನಲ್ಲಿ ದರ್ಶನ್ ಅವರ ಡೆವಿಲ್ ಲುಕ್ ರಿಲೀಸ್ ಆಗಿದ್ದು, ಲುಕ್ ನಲ್ಲಿ ಹೀರೋ ಆದ್ರೆ ಕಿಕ್ ನಲ್ಲಿ ಫುಲ್ ಟೆರರ್. ಖೇಲ್ ಖತಮ್ ನಾಟಕ್ ಬಂದ್ ಅಂತ ಡೆವಿಲ್ ದರ್ಶನ್ ಘರ್ಜಿಸ್ತಾ ಇದ್ದಾರೆ.
ಅವಲಕ್ಕಿ ಪವಲಕ್ಕಿ ಕಾಂಚನ ಮೀಣ ಮೀಣ ಡಾಮ್ do Kota.
ಕ್ಷಣಕ್ಕೊಂದ್ ಬಣ್ಣ, ಗಳಿಗೆಗೊಂದ್ ವೇಷ.
Moms.
ಅಲ್ಲ, ನಾನ್ ನಿನ್ ನಿಜವಾದ ರೂಪನ ಸರಿಯಾಗಿ ನೋಡೇ ಇಲ್ವಲ್ಲೋ.
ಲುಕ್ಕಲ್ಲಿ ಅವ್ನು ಹೀರೋನೇ, ಆದ್ರೆ ಕಿಕ್ಕಲ್ಲಿದ್ರೆ full on terror.
A brother from another mother, but not the same father.
Excuse me P C, ಚೂರು ಎ ಸಿ ಹಾಕಮಲ್ಲ ಆಟ ಸೆಕೆ.
ಫಸ್ಟ್ ಅವನ ಕ್ಯಾರೆಕ್ಟರ್ ಅಸಾಸಿನೇಷನ್ ಮಾಡಬೇಕು. ಅವನು ಒಂದು ಲೂಪ್ ಹೋಲ್ ಸಿಕ್ಕರೆ ಸಾಕು.
ಆಸೆ ಪಟ್ರೆ ಕೇಳಬೇಕು, ಕೊಡ್ದಿದ್ರೆ ಕಿತ್ಕೋಬೇಕು. ನಾನು ಕೂತಿ ಚೇರಲ್ಲಿ ಬೇರೆ ಯಾರು ಕೂತ್ಕೋಬಾರ್ದು.
ಖೇಲ್ ಖತಮ್, ನಾಟಕ್ ಬಂದ್. ಎಲ್ಲೋದ್ರೂ ಬರ್ದಿರ್ತೀಯಲ್ಲ, ಏನೋ ನಿನ್ ಪ್ರಾಬ್ಲಮ್ಮು?
ಧನುಷ್.
ಡಬಲ್ ದೊಡ್ಡವ. ಸೂರ್ಯಂಗೆ ತುಂಬಾ ಹೊತ್ತು ಗ್ರಹಣ ಹಿಡಿಯಲ್ಲ. ನಾನ್ ಬರ್ತಿದ್ದೀನಿ ಚಿನ್ನ.